ಸ್ನೇಹಿತರೆ, 2024ರ ಲೋಕಸಭಾ ಚುನಾವಣೆಯ ನಂತರ ಇಂಡಿ ಮೈತ್ರಿಕೂಟದಲ್ಲಿ ಸಾಕಷ್ಟು ಬದಲಾವಣೆಗಳಿದ್ದಾವೆ. 2024ರ ಚುನಾವಣೆಯಲ್ಲಿ NDA ಮೈತ್ರಿಕೂಟವನ್ನು ಅಧಿಕಾರದಿಂದ ದೂರ ಇಡ್ತೀವಿ, ಆ ಮೂಲಕ ದೇಶದಲ್ಲಿ ಇಂಡಿ ಮೈತ್ರಿಕೂಟವನ್ನು ಅಧಿಕಾರಕ್ಕೆ ತರ್ತೀವಿ ಅನ್ನೋ ಉದ್ದೇಶದಿಂದ ಸುಮಾರು 28 ಪಕ್ಷಗಳು ಒಟ್ಟುಗೂಡಿ ಇಂಡಿ ಮೈತ್ರಿಕೂಟ ರಚನೆಯಾಗಿತ್ತು. ಅದಾದ ನಂತರ ಮತ್ತೊಮ್ಮೆ ಇಂಡಿ ಮೈತ್ರಿಕೂಟಕ್ಕೆ ಸೋಲಾಗುತ್ತೆ. ಸೋಲಾದ ನಂತರ ಮೇಲಿಂದ ಮೇಲೆ ಈ ಒಂದು ಮೈತ್ರಿಕೂಟಕ್ಕೆ ಹೊಡೆತ ಬೀಳ್ತಾನೆ ಇದೆ. ಒಂದಿಲ್ಲ ಒಂದು ಆ ಮೈತ್ರಿಕೂಟದ ಪಕ್ಷಗಳು ಇಂಡಿ ಮೈತ್ರಿಕೂಟದಿಂದ ಹೊರಗೆ ಬರ್ತಾ ಇದ್ದು, ಇದೀಗ ಕಳೆದ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಕೂಡ ಈ ಒಂದು ಮೈತ್ರಿಯಿಂದ ಹೊರಗೆ ಬಂದು ಸ್ವತಂತ್ರವಾಗಿ ಚುನಾವಣೆಯನ್ನು ಎದುರಿಸಿತ್ತು. ಇನ್ನೊಂದು ಕಡೆ ಈಗಾಗಲೇ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ mamathabyanarji ಕೂಡ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನೊಂದಿಗೆ ಹೊಂದಾಣಿಕೆಯನ್ನು ಮಾಡಿಕೊಳ್ಳಲ್ಲ, ನಾವು ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀವಿ ಅನ್ನುವ ಘೋಷಣೆಯನ್ನು ಈಗಾಗಲೇ ಮಾಡಿದ್ದಾರೆ. ಇನ್ನೊಂದು ಕಡೆ ಜಮ್ಮು ಕಾಶ್ಮೀರದಲ್ಲೂ ಕೂಡ ಆ ಇಂಡಿ ಮೈತ್ರಿಕೂಟದ ಕಾಂಗ್ರೆಸ್ನ ಮಿತ್ರ ಪಕ್ಷ ಆ ಮೈತ್ರಿಕೂಟದಿಂದ ಹೊರಗೆ ಬರ್ತಕ್ಕಂಥ ಒಂದು ಲೆಕ್ಕಾಚಾರದಲ್ಲಿದೆ. ಇದೀಗ ಅತ್ಯಂತ ಸುಲಭವಾಗಿ ಇಂಡಿ ಮೈತ್ರಿಕೂಟದ ಪಾಲಾಗಬಹುದಿದ್ದಂತಹ ಒಂದು ರಾಜ್ಯ rahulgandi ಅವರ ಒಂದು ದುರಹಂಕಾರದಿಂದ ಮೈತ್ರಿಕೂಟವೇ ಛಿದ್ರ ಆಗ್ತಕ್ಕಂಥ ಒಂದು ಸನಿಹಕ್ಕೆ ಬಂದು ನಿಂತಿದೆ. ಈ ಒಂದು ಸುದ್ದಿಯನ್ನು ನಾನು ಮೊನ್ನೆನೇ ಒಂದು ಪ್ರಸಾರವನ್ನು ಮಾಡಿದ್ದೆ. ಇದೀಗ ಬಿಹಾರ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಏನು ಅತ್ಯಂತ ಜೋಶ್ನಲ್ಲಿ ಹೊರಟಿದ್ದಂತಹ ಇಂಡಿ ಮೈತ್ರಿಕೂಟ ಮಹಾಗಠಬಂಧನ್ ಏನು ರಚನೆಯಾಗಿತ್ತು, ಈಗ ಆ ಮಹಾಗಠಬಂಧನ್ನ ಒಂದು ಪ್ರಮುಖ ಪಕ್ಷ RJD ಮೈತ್ರಿಕೂಟದಿಂದ ಹೊರಗೆ ಬರ್ತಕ್ಕಂಥ ಒಂದು ಸಿದ್ಧತೆಯನ್ನ ಮಾಡಿಕೊಂಡಿದ್ದು, ಬಹುತೇಕ RJD ಈ ಬಾರಿ ಬಿಹಾರದ 243 ವಿಧಾನಸಭಾ ಕ್ಷೇತ್ರಗಳಲ್ಲಿ ಸ್ವತಂತ್ರವಾಗಿ ಸ್ಪರ್ಧೆ ಮಾಡುತ್ತೆ ಅನ್ನುವ ಘೋಷಣೆಯನ್ನ ಈಗಾಗಲೇ RJDಯ ಮುಖ್ಯಸ್ಥ tejaswiyadav ಮಾಡಿರ್ತಕ್ಕಂಥದ್ದು. ಇಂಡಿ ಮೈತ್ರಿಕೂಟದ ಇನ್ನೊಂದು ಪ್ರಮುಖ ಪಕ್ಷ ಈಗ ಆ ಮೈತ್ರಿಕೂಟವನ್ನು ತೊರೆಯೋದು ಬಹುತೇಕ ಪಕ್ಕ ಅನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ಸ್ನೇಹಿತರೆ, ನಿಜಕ್ಕೂ ಕೂಡ ಬಿಹಾರದಲ್ಲಿ ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಆಗೋದಕ್ಕೆ ಕಾರಣ ಏನು? ಅತ್ಯಂತ ಒಗ್ಗಟ್ಟಿನಿಂದ ಮತದಾರ ಅಧಿಕಾರ ಯಾತ್ರೆಯನ್ನ ಮಾಡಿದ್ದಂತಹ rahulgandi ಮತ್ತು tejaswiyadav ಈಗ ಉತ್ತರ ಧ್ರುವ ದಕ್ಷಿಣ ಧ್ರುವ ಆದಂತ ಆಗಿರೋದಾದ್ರೂ ಯಾಕೆ? ಒಂದ್ಸರಿ ವಿವರಣೆ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಿಹಾರ ವಿಧಾನಸಭಾ ಚುನಾವಣೆಯನ್ನ ಇಂಡಿ ಮೈತ್ರಿಕೂಟ ಮತ್ತು NDA ಮೈತ್ರಿಕೂಟ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದ್ದಾವೆ.
ಒಂದ್ ಕಡೆ ಬಿಹಾರವನ್ನ ಈ ಬಾರಿ ಗೆದ್ದು ನರೇಂದ್ರ ಮೋದಿಗೆ ದೊಡ್ಡ ಮುಖಭಂಗವನ್ನ ಮಾಡಬೇಕು ಅನ್ನುವ ಲೆಕ್ಕಾಚಾರದಲ್ಲಿ ಮಹಾಗಠಬಂಧನನ್ನ ರಚಿಸಿಕೊಂಡಿರ್ತಕ್ಕಂಥ ಕಾಂಗ್ರೆಸ್, rjd ಹಾಗೂ ಇತರ ಪಕ್ಷಗಳು ಅತ್ಯಂತ ಉತ್ಸಾಹದಿಂದ ಬಿಹಾರದಲ್ಲಿ ಒಂದು ರೌಂಡ್ ಈಗಾಗಲೇ ಚುನಾವಣಾ ರ್ಯಾಲಿಯನ್ನು ನಡೆಸಿದವೆ. ಅದು ಕೂಡ ಏನು ರಾಹುಲ್ ಗಾಂಧಿ ಅವರು ಕೇಂದ್ರ ಚುನಾವಣಾ ಆಯೋಗ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಪ್ರಮುಖ ಆರೋಪವನ್ನ votechori ವಿಚಾರದಲ್ಲಿ ಮಾಡಿದ್ರು. ಅದೇ ಅಂಶವನ್ನು ಇಟ್ಕೊಂಡು ಸುಮಾರು 22-23 ಜಿಲ್ಲೆಗಳಲ್ಲಿ ಈಗಾಗಲೇ ಬಿಹಾರದಲ್ಲಿ tejaswiyadav ಮತ್ತೆ rahulgandi ಜಂಟಿಯಾಗಿ ಒಂದು ಮತದಾರ ಅಧಿಕಾರ ಯಾತ್ರೆಯನ್ನ ನಡೆಸಿದ್ರು. ಅದು ಒಂದು ದೊಡ್ಡ ಮಟ್ಟದ ಸದ್ದನ್ನು ಕೂಡ ಮಾಡಿತ್ತು. ಸ್ನೇಹಿತರೆ, ಯಾವಾಗ ಈ ಒಂದು ರ್ಯಾಲಿಯಲ್ಲಿ ರಾಹುಲ್ ಗಾಂಧಿ ಮತ್ತು tejaswiyadav ಹೋದ ಕಡೆಯೆಲ್ಲ ಒಂದು ದೊಡ್ಡ ಮಟ್ಟದ ಜನ ಸೇರ್ತಾ ಇದ್ರು, ರಾಹುಲ್ ಗಾಂಧಿಗೆ ಒಂದು ರೀತಿ ಭ್ರಮೆ ಬಂದ್ಬಿಡ್ತು. ನಾನು ಇಲ್ಲಿ ಬಂದಿರೋ ಕಾರಣಕ್ಕೆ ಇಷ್ಟೊಂದು ಜನ ಸೇರ್ತಾ ಇದ್ದಾರೆ, ನಾವು ಈ ಬಾರಿ ಕೂಡ ಜಾಸ್ತಿ ಸೀಟನ್ನ ಬಿಹಾರದಲ್ಲಿ ಕೇಳ್ಬಿಡೋಣ, ದೊಡ್ಡ ಕಮಾಲನ್ನ ಮಾಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ರಾಹುಲ್ ಗಾಂಧಿ ಇದ್ರು. ಆದರೆ tejaswiyadav ರಾಹುಲ್ ಗಾಂಧಿ ಅವರಿಗೆ ಅಲ್ಲಿರ್ತಕ್ಕಂಥ ವಸ್ತುಸ್ಥಿತಿಯನ್ನ ಒಂದು ಮನವರಿಕೆ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಸಾಕಷ್ಟು ಬಾರಿ ಟ್ರೈ ಮಾಡಿದರು. ಆದರೆ ರಾಹುಲ್ ಗಾಂಧಿ ದುರಹಂಕಾರ, ಈ tejaswiyadav ಹೇಳ್ದಂತೆ ಯಾವ ಮಾತನ್ನು ಕೂಡ ಇವರು ತೆಗೆದುಕೊಳ್ಳೇ ಇಲ್ಲ. ಇನ್ನೊಂದು ಕಡೆ ಬಿಹಾರದ ಸ್ಥಳೀಯ ಕಾಂಗ್ರೆಸ್ ನಾಯಕರು ಕೂಡ ಪದೇ ಪದೇ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಈಗ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಣೆ ಮಾಡೋದಿಲ್ಲ, ಚುನಾವಣೆಯಲ್ಲಿ ಬಹುಮತ ನಮ್ಮ ಮಹಾಗಠಬಂಧನ್ಗೆ ಬಂದ ನಂತರ ಅಲ್ಲಿನ ಆಯ್ಕೆಯಾದಂತಹ ಕಾಂಗ್ರೆಸ್ ಮತ್ತು rjd ಇತರ ಮಿತ್ರ ಪಕ್ಷಗಳ ಶಾಸಕರು ನಮ್ಮ ಒಂದು ಈ ಶಾಸಕಾಂಗ ಪಕ್ಷದ ಸಭೆಯ ನಾಯಕನನ್ನ ಆಯ್ಕೆ ಮಾಡ್ತಾರೆ ಅನ್ನುವ ಒಂದು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದು RJDಯ ನಾಯಕರಿಗೆ ಪತ್ತೆ ಆಗ್ತಾ ಇಲ್ಲ. ಈ ಕಾರಣಕ್ಕೆ ಇದೀಗ tejaswiyadav ಒಂದು ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಮೈತ್ರಿಯಿಂದ ನಾವು ಚುನಾವಣೆಯನ್ನು ಎದುರಿಸೋದು ಬೇಡ. ಸಾಕಷ್ಟು ಈಗಾಗಲೇ tejaswiyadav ಅವರ ಪರವಾದಂತಹ ಅಲೆ ಏನು ಬಿಹಾರದಲ್ಲಿ ಎದ್ದಿದೆ. ಸಾಕಷ್ಟು ರಾಷ್ಟ್ರೀಯ ಸುದ್ದಿ ಮಾಧ್ಯಮಗಳು ಕೂಡ ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ಏನು ಸರ್ವೆಯನ್ನು ನಡೆಸಿ ಆ ಸರ್ವೆಯನ್ನ ಔಟ್ ಮಾಡಿದಾವೆ. ಬಹುತೇಕ ಸರ್ವೆಗಳಲ್ಲೂ ಕೂಡ ಬಿಹಾರದ ಮುಖ್ಯಮಂತ್ರಿ ಯಾರಾಗಬೇಕು ಅನ್ನುವ ಪ್ರಶ್ನೆಗೆ ಬಿಹಾರದ 40%ಕ್ಕೂ ಹೆಚ್ಚು ಜನ ಈ ಬಾರಿ ನಾವು ಬಿಹಾರದ ಮುಖ್ಯಮಂತ್ರಿಯನ್ನಾಗಿ tejaswiyadav ಅವರನ್ನ ನೋಡೋದಿಕ್ಕೆ ಬಯಸ್ತೀವಿ ಅನ್ನುವ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. tejaswiyadav ಇದೇ ಅಂಶವನ್ನು ಇಟ್ಕೊಂಡು ನನ್ನನ್ನು ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿ ನಾವು ಚುನಾವಣೆಯನ್ನು ಎದುರಿಸೋಣ ಅನ್ನುವ ಪ್ರಸ್ತಾಪವನ್ನ ರಾಹುಲ್ ಗಾಂಧಿ ಅವರು ಮುಂದಿಟ್ಟಿದ್ರು.
ಆದರೆ rahulgandi ಯಾವ ರೀತಿ ಅಂದರೆ, ಅವರು ನಾನು ರಾಜನಾಗಿರಬೇಕು, ನನ್ನ ಪಕ್ಕದಲ್ಲಿರ್ತಕ್ಕಂಥವ್ರು ಯಾರೂ ಕೂಡ ರಾಜರಾಗಬಾರ್ದು ಅನ್ನುವ ಮನಸ್ಥಿತಿ. ಸ್ನೇಹಿತರೆ, ಬಿಜೆಪಿ ಹಾಗೂ NDA ಮೈತ್ರಿಕೂಟದ ಮಿತ್ರ ಪಕ್ಷಗಳು ಸಾಕಷ್ಟು ರಾಜ್ಯಗಳಲ್ಲಿ ಒಂದು ಮೈತ್ರಿಯನ್ನು ಮಾಡಿಕೊಂಡಿದ್ದಾವೆ. ಬಿಜೆಪಿಯ ನಾಯಕರು ಈ ಕೆಲವೊಂದು ರಾಜ್ಯಗಳಲ್ಲಿ ದೊಡ್ಡ ತ್ಯಾಗವನ್ನು ಕೂಡ ಮಾಡಿದ್ದಾರೆ. ಇದಕ್ಕೆ ಬಿಹಾರವನ್ನೇ ಉದಾಹರಣೆ ತೆಗೆದುಕೊಳ್ಳ್ರಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅತ್ಯಂತ ದೊಡ್ಡ ಪಕ್ಷವಾಗಿ ಬಿಹಾರದಲ್ಲಿ ಹೊರಹೊಮ್ಮಿತ್ತು. ಆದರೂ ಕೂಡ ತನ್ನ ಮಿತ್ರ ಪಕ್ಷವಾಗಿರ್ತಕ್ಕಂಥ JDUನ ಈ nithishkumar ಅವರಿಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶವನ್ನು ಬಿಜೆಪಿ ನಾಯಕರು ಮಾಡಿಕೊಟ್ಟಿದ್ದರು. ಈಗಲೂ ಕೂಡ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ nithishkumar ಅವರ ನೇತೃತ್ವದಲ್ಲಿಯೇ ಚುನಾವಣೆ ನಡೆಯುತ್ತೆ. NDA ಮೈತ್ರಿಕೂಟಕ್ಕೆ ಬಹುಮತ ಬಂದರೆ ಮುಂದೆ ನಿತೀಶ್ ಕುಮಾರೇ ಬಿಹಾರದ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವ ಘೋಷಣೆಯನ್ನು ಈಗಾಗಲೇ ಬಿಜೆಪಿ ನಾಯಕರು ಮಾಡಿದ್ದಾರೆ. ಇನ್ನೊಂದು ಕಡೆ ಕಳೆದ ಒಂದು ಅವಧಿಯಲ್ಲಿ ಮಹಾರಾಷ್ಟ್ರದಲ್ಲೂ ಕೂಡ ಏಕನಾಥ್ ಶಿಂದೆ ಕೇವಲ 40 ಶಾಸಕರ ಬಲವನ್ನ ಹೊಂದಿದ್ರು ಕೂಡ sivasena ಯಿಂದ ಏನು ಸಿಡಿದು ಬಂದರು, ಆ ಸಂದರ್ಭದಲ್ಲಿ ಅತ್ಯಂತ ದೊಡ್ಡ ಪಕ್ಷವಾಗಿದ್ದಂತಹ ಬಿಜೆಪಿ ಅಲ್ಲಿ ಏಕನಾಥ್ ಶಿಂದೆ ಅವರಿಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶವನ್ನು ಮಾಡಿಕೊಡುತ್ತೆ. ಆದರೆ ಕಾಂಗ್ರೆಸ್ ನಾಯಕರಿಗೆ ಈ ರೀತಿಯ ಮನಸ್ಥಿತಿ ಇಲ್ಲ. ಬಿಹಾರದಲ್ಲಿ 2020ರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡಿದ್ದು 70 ಕ್ಷೇತ್ರ. ಆದರೆ ಅಲ್ಲಿ ಗೆಲ್ಲೋದಕ್ಕೆ ಸಾಧ್ಯವಾಗಿದ್ದು ಕೇವಲ 19 ಕ್ಷೇತ್ರ. ಈ ಬಾರಿ ಕಾಂಗ್ರೆಸ್ ನಾಯಕರು ಈ ಬಾರಿಯೂ ಕೂಡ ಬಿಹಾರದಲ್ಲಿ 70 ಕ್ಷೇತ್ರ, 70ರಿಂದ 72 ಕ್ಷೇತ್ರಗಳು ನಮಗೆ ಬೇಕು ಅನ್ನುವ ಹಠವನ್ನು ಹಿಡಿದಿದ್ದಾರೆ. ಇದು 70 ಕ್ಷೇತ್ರ ಕೇಳೋದು ತಪ್ಪಲ್ಲ, ಆದರೆ ಕಾಂಗ್ರೆಸ್ ನಾಯಕರು ಕೇಳ್ತಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಸುಮಾರು 22ರಿಂದ 23 ಕ್ಷೇತ್ರಗಳಲ್ಲಿ RJD ಅಭ್ಯರ್ಥಿಗಳು ಅತ್ಯಂತ ಸುಲಭವಾಗಿ ಗೆಲುವನ್ನು ಕಾಣಬಹುದು ಅನ್ನುವ ವಾತಾವರಣ ಇರ್ತಕ್ಕಂಥ ಕ್ಷೇತ್ರಗಳಿಗೆ ಈ ಕಾಂಗ್ರೆಸ್ ನಾಯಕರು ಪಟ್ಟಿಡಿದಿರ್ತಕ್ಕಂಥದ್ದು RJDಯ ಈ ರೀತಿಯ ಕೆಂಗಣ್ಣಿಗೆ ಕಾರಣ ಆಗಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ಒಂದು ಉದಾಹರಣೆ ಹೇಳ್ತೀನಿ. ಕರ್ನಾಟಕದಲ್ಲೂ ಕೂಡ BJP JDS alliance ಆಗಿದೆ. JDS ಯಾವ ರೀತಿ ಒಂದು ಬೇಡಿಕೆಯನ್ನು ಇಟ್ಟಿದೆ ಅಂದ್ರೆ, ಈಗ ನಾನು ಬಿಹಾರದ ಉದಾಹರಣೆಯನ್ನು ಕೊಡ್ತಾ ಇರೋದು. ಈ ಬಿಜೆಪಿ ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಉಡುಪಿ ಒಂದು ಉದಾಹರಣೆ. ಉಡುಪಿ ಜಿಲ್ಲೆಯ 5 ವಿಧಾನಸಭಾ ಕ್ಷೇತ್ರಗಳ ಪೈಕಿ ನಮಗೆ 4 ನಮಗೆ ಬಿಟ್ಕೊಡಿ ಅನ್ನುವ ಬೇಡಿಕೆಯನ್ನು JDS ಇಟ್ಟಂತೆ ಕಾಂಗ್ರೆಸ್ ಬಿಹಾರದಲ್ಲೂ ಕೂಡ ಎಲ್ಲಿ RJD ಅತ್ಯಂತ ಬಲಿಷ್ಠವಾಗಿದೆಯೋ, RJDಯ ಅಭ್ಯರ್ಥಿಗಳು ಅತ್ಯಂತ ಸುಲಭವಾಗಿ ಗೆಲ್ಲಬಹುದು ಅನ್ನುವ ಒಂದು ವಾತಾವರಣ ಇದೆಯೋ ಅಂತ 22ರಿಂದ 23 ಕ್ಷೇತ್ರಗಳಿಗೆ ಕಾಂಗ್ರೆಸ್ ನಾಯಕರು ಪಟ್ಟಿಡಿದ್ದಾರೆ. ಇದು RJDಯ ಕೆಂಗಣ್ಣಿಗೆ ಪ್ರಮುಖ ಕಾರಣ ಆಗಿರ್ತಕ್ಕಂಥದ್ದು. ಇನ್ನೊಂದು ಕಡೆ tejaswiyadav ಅತ್ಯಂತ ಒಂದು ಓಪನ್ ಮೈಂಡ್ ಮನಸ್ಸಿನಿಂದ ಮುಂದಿನ ಪ್ರಧಾನಿಯಾಗಿ ನಾವು rahulgandi ಅವರನ್ನ ನೋಡೋದಕ್ಕೆ ಬಯಸ್ತೀವಿ ಅನ್ನುವ ಘೋಷಣೆಯನ್ನು ಈಗಾಗಲೇ ಮಾಡಿಬಿಟ್ಟಿದ್ದಾರೆ. ಆದರೆ ಕಾಂಗ್ರೆಸ್ಗೆ ಒಂದು ಅಲ್ಲಿ ಬಲನೇ ಇಲ್ಲ ಎಲ್ಲಿ ಬಿಹಾರದಲ್ಲಿ. ಆದರೂ ಕೂಡ ಮುಖ್ಯಮಂತ್ರಿ ಅಭ್ಯರ್ಥಿ ಇವರೇ tejaswiyadav ಎನ್ನುವ ಘೋಷಣೆಯನ್ನ ಮಾಡೋದಕ್ಕೂ ಕೂಡ ಕಾಂಗ್ರೆಸ್ ನಾಯಕರು ತಯಾರಿಲ್ಲ. ಇದು ಕೂಡ RJD ನಾಯಕರ ಒಂದು ಕೋಪಕ್ಕೆ ಕಾರಣ ಅಂತಾನೆ ಹೇಳಲಾಗ್ತಾ ಇದೆ.
ಅದಷ್ಟೇ ಅಲ್ಲದೆ ಈ rahulgandi ಅವರು ಎಡವಟ್ಟು ಹೇಳಿಕೆಗಳು, ಪದೇ ಪದೇ ಆಧಾರರಹಿತ ಆರೋಪವನ್ನು ಚುನಾವಣಾ ಆಯೋಗದ ಮೇಲೆ ಮಾಡೋದು, ಕೇಂದ್ರ ಸರ್ಕಾರದ ಮೇಲೆ ಮಾಡೋದು, ಕೇಂದ್ರ ಸರ್ಕಾರ ಮತ್ತು ಚುನಾವಣಾ ಆಯೋಗ ಇವ್ರಿಗೆ ಏನಾದರೂ ತಿರ್ಗಾ ಪ್ರಶ್ನೆ ಕೇಳಿದರೆ ಅದಕ್ಕೆ ದಾಖಲೆಗಳನ್ನ ಕೊಡದೆ ತಪ್ಪಿಸ್ಕೊಂಡು ಹೋಗೋದು, ಈ ರೀತಿಯ ಮನಸ್ಥಿತಿ ಕೂಡ RJDಗೆ ಒಂದು ರೀತಿಯ ಮುಜುಗರವನ್ನು ತಂದಿಡ್ತಾ ಇದೆ ಅನ್ನುವ ಮಾತುಗಳು ಕೇಳಿ ಬರ್ತದವೆ. ಈಗಾಗಲೇ ಏನು ಮಹಾರಾಷ್ಟ್ರದಲ್ಲಿ ವೀರ ಸಾವರ್ಕರ್ ಅವರ ವಿಚಾರವನ್ನು ಪ್ರಸ್ತಾಪ ಮಾಡಿ ಆ ಮೈತ್ರಿ ಪಕ್ಷಕ್ಕೆ ದೊಡ್ಡ ಸೋಲಾಗುವಂತೆ ಒಂದು ಪರಿಸ್ಥಿತಿಯನ್ನು rahulgandi ತಂದಿದ್ರು. ಈಗ ಮೋದಿಜಿಯವರ ತಾಯಿ ವಿಚಾರವನ್ನು ಕೂಡ ಈ votechori ವಿಚಾರದಲ್ಲಿ ಒಂದು AI video ಮಾಡಿ ಬಿಡೋದ್ರ ಮೂಲಕ rahulgandi ಅಂಥದೇ ಒಂದು ಎಡವಟ್ಟನ್ನು ಮಾಡ್ಕೊಂಡಿದ್ದಾರೆ. ಈಗಾಗಲೇ tejaswiyadav ಸ್ಪಷ್ಟವಾದ ನಿರ್ಧಾರಕ್ಕೆ ಬಂದಾಗಿದೆ. ಈ ಮತದಾರ ಅಧಿಕಾರ ಯಾತ್ರೆಗೆ ಪರ್ಯಾಯವಾಗಿ rahulgandi ಏನು ಕವರ್ ಮಾಡದೆ ಬಿಟ್ಟಿರ್ತಕ್ಕಂಥ ಇನ್ನಿತರ ಜಿಲ್ಲೆಗಳಲ್ಲಿ ಪ್ರವಾಸವನ್ನ ಮಾಡೋದಕ್ಕೆ ಈ tejaswiyadav ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಅದು ಕೂಡ ಕಾಂಗ್ರೆಸ್ ಅನ್ನ ಹೊರತುಪಡಿಸಿ ಏಕಾಂಗಿಯಾಗಿ ರಾಜ್ಯ ಪ್ರವಾಸವನ್ನು ಕೈಗೊಳ್ಳೋದಕ್ಕೆ tejaswiyadav ಈಗಾಗಲೇ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಈ ರೀತಿ ಒಂದು ಆಡಳಿತ ವಿರೋಧಿಯಲ್ಲಿ ಇರತಕ್ಕಂಥ ಬಿಹಾರದಲ್ಲಿ ಈ ಬಾರಿ ಅತ್ಯಂತ ಸುಲಭವಾಗಿ ಇಂಡಿ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಅನ್ನುವ ಲೆಕ್ಕಾಚಾರಗಳಿದ್ದು, ಇದೀಗ ಇಂಡಿ ಮೈತ್ರಿಕೂಟದ ಪ್ರಮುಖ ಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ ನಾಯಕರ ದುರಹಂಕಾರದ ವರ್ತನೆಯಿಂದ ಅತ್ಯಂತ ಸುಲಭವಾಗಿ ಗೆಲ್ಲಬಹುದಾಗಿದ್ದಂಥ ಇನ್ನೊಂದು ರಾಜ್ಯವನ್ನ ಕಾಂಗ್ರೆಸ್ ಕಳ್ಕೊಳ್ಳೋದಲ್ಲದೆ ಇಂಡಿ ಮೈತ್ರಿಕೂಟದ ಪ್ರಮುಖ ಪಕ್ಷವಾಗಿರ್ತಕ್ಕಂಥ RJD ಕೂಡ ಇದೀಗ ಇಂಡಿ ಮೈತ್ರಿಕೂಟದ ಒಂದು ಸಂಘದಿಂದ ಹೊರಗೆ ಬರ್ತಕ್ಕಂಥ ತೀರ್ಮಾನಕ್ಕೆ ಬಂದಿರತಕ್ಕಂಥದ್ದು. 2029ಕ್ಕೂ ಕೂಡ ಇಂಡಿ ಮೈತ್ರಿಕೂಟ ಅಸ್ತಿತ್ವದಲ್ಲಿ ಇರೋಲ್ಲ ಅನ್ನುವ ಒಂದು ಲೆಕ್ಕಾಚಾರಗಳು ಈಗ ಹೊರಗೆ ಬರ್ತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಈ ಬಾರಿ NDA ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತಾ ಅಥವಾ ಇಂಡಿ ಕೂಟ ಅಧಿಕಾರಕ್ಕೆ ಬರುತ್ತಾ? rahulgandi ಅವರು 70 ಕ್ಷೇತ್ರಗಳನ್ನು ಏನು ಬಿಹಾರದಲ್ಲಿ ಕೇಳಿದರೆ ಈ ಬೇಡಿಕೆ ಸೂಕ್ತವಾಗಿದೆಯಾ ಅಥವಾ RJD ಕೊಟ್ಟಷ್ಟು ಒಂದು ಸ್ಥಾನಗಳನ್ನು ತೆಗೆದುಕೊಂಡು ಮೈತ್ರಿಯೊಂದಿಗೆ ಕಾಂಗ್ರೆಸ್ ಅಲ್ಲಿ ಚುನಾವಣೆಯನ್ನು ಎದುರಿಸಬೇಕಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ.